ವರ್ಷಗಳಿಂದ ಹವ್ಯಾಸಿ ವನ್ಯಜೀವಿಗಳ ಛಾಯಾಚಿತ್ರಣವನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ತನ್ನ ಜೀವನದ ಹೇಳ್ಬೇಕಂದ್ರೆ ಒಂದು ಅರ್ಧ ಆಯುಷ್ಯನೇ, ಒಂದು 25 ವರ್ಷ ವನ್ಯಜೀವಿಗಳ ಒಂದು ಛಾಯಾಚಿತ್ರಕ್ಕೆ ಮುಡುಪಾಗಿಟ್ಕೊಂಡಿದ್ದಾರೆ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಾಧನೆ ಇದೆ. ಅವರು ದೇಶದ ಎಲ್ಲ ಭಾಗದಲ್ಲೂ, ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತದ ಭಾಗ ಇರ್ಬೋದು, ಎಲ್ಲ ಭಾಗದಲ್ಲೂ ಎಲ್ಲ ತರಹದ ವನ್ಯಜೀವಿಗಳ ಬಗ್ಗೆ ಬಹಳ ವಿಶೇಷವಾಗಿ ಕಾಳಜಿಯನ್ನು ಇಟ್ಕೊಂಡು ಅಲ್ಲಿ ಹೋಗ್ಬಿಟ್ಟು ತನ್ನದೇ ಆದ ರೀತಿಯಲ್ಲಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಛಾಯಾಚಿತ್ರಣವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಕೂಡ ಎಲ್ಲರಿಗೂ ಗೊತ್ತಿದೆ. 25 ವರ್ಷ ಅಂದರೆ ಬಹಳ ಕಡಿಮೆ ಏನಲ್ಲ, ಒಬ್ಬ ಮನುಷ್ಯನ ಜೀವನದ ಒಂದು ಭಾಗ. ಅದನ್ನ ಅವರು ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಿಸ್ಕೊಂಡು ವಿಶೇಷವಾಗಿ ಅದನ್ನ ಇವತ್ತುವರೆಗೂ ಕೂಡ ಅವರು ಒಂದು ಪ್ರದರ್ಶನವನ್ನ ಮಾಡಬೇಕು, ತಾವು ತೆಗೆದಿರ್ತಕ್ಕಂಥ ಛಾಯಾಚಿತ್ರಣವನ್ನು ಪ್ರದರ್ಶನ ಮಾಡುವಂತ ಒಂದು ಅವಕಾಶ ಕೂಡ ಇಷ್ಟುವರೆಗೂ ಕೂಡ ಆಗಿರಲಿಲ್ಲ. ಈಗ ಒಂದು ಸಂದರ್ಭ ಕೂಡ ಬಂದಿದೆ. 25 ವರ್ಷ ಒಂದು ಕಾರಣನೂ ಹೌದು ಅದು ಆಗಿರೋದ್ರಿಂದ ಆ ಒಂದು 25 ವರ್ಷದಲ್ಲಿ ಒಂದು ಏಕವ್ಯಕ್ತಿ ಛಾಯಾಚಿತ್ರ ಪ್ರದರ್ಶನ ಅಂದ್ರೆ ಅವ್ರೊಬ್ಬರದೇ ಸೋಲೋ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ದಿನ ಇವತ್ತು 21ನೇ ತಾರೀಕು, ಇದೇ ತಿಂಗಳು ನಾಡು ಬರತಕ್ಕಂಥ 21ನೇ ತಾರೀಕಿಗೆ ನಮ್ಮ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, ನಗರಸಭೆ ಎದುರುಗಡೆ ಇರ್ತಕ್ಕಂಥ ಶಿವಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಆ ಕಾರ್ಯಕ್ರಮವನ್ನು 21ನೇ ತಾರೀಕಿಗೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. 21ನೇ ತಾರೀಕಿಗೆ ಶಾಸಕರು ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ಜನ ಬೇರೆಯವರು ಇದ್ದಾರೆ. ಆ ದಿನ ನಾವು ಕೆಲವು ಸನ್ಮಾನಗಳನ್ನು ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಈ ಫೋಟೋಗ್ರಫಿ ಒಳಗೆ ಬಹಳಷ್ಟು ಸಾಧನೆ ಮಾಡಿರ್ತಕ್ಕಂಥ ಕೆಲವರು ಇದ್ದಾರೆ. ಅವರನ್ನ ಗುರುತಿಸಿ ನಮಗೂ ಕೂಡ ಈ ಫೋಟೋಗ್ರಾಫರ್ ಅಂದ್ರೆ ಈ ಉಲ್ಲಾಸ್ ಅವರಿಗೆ ಬಹಳಷ್ಟು ಬೇರೆ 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 ಮಾರ್ಗದರ್ಶಕರಾಗಿ ಸಹಾಯವನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಹಾಗಾಗಿ 21ನೇ ತಾರೀಕಿಗೆ ಉದ್ಘಾಟನೆ ಆಗುತ್ತೆ. ಹಾಗೆ 22ನೇ ತಾರೀಕು, 23ನೇ ತಾರೀಕು ತನಕ ಕಾರ್ಯಕ್ರಮ ನಡೀತದೆ. ಸಂಜೆ 23ನೇ ತಾರೀಕು ಸಂಜೆ ಕ್ಲೋಸಿಂಗ್ ಫಂಕ್ಷನ್ ಇರುತ್ತೆ. ಆ ದಿನನೂ ಕೂಡ ವಿಶೇಷ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಈ 25 ವರ್ಷದಲ್ಲಿ ಏನು ವಿಶೇಷ ಅಂದರೆ, ಈ ಎಕ್ಸಿಬಿಷನ್ಗೆ ಏನು ವಿಶೇಷ ಅಂದರೆ, ನಾನೊಂದು 100 ಫೋಟೋ ಪ್ರದರ್ಶನ ಮಾಡ್ತಾ ಇದ್ದೀನಿ. 100 ಫೋಟೋ ತಾಯಿ ಮತ್ತು ಮರಿಯ ಸಂಬಂಧದ್ದೇ, ಬೇರೆ ಯಾವುದೂ ಇಲ್ಲ. ಎಲ್ಲ ಫೋಟೋನು ಒಂದು 70 ಹಕ್ಕಿಗಳ ಫೋಟೋ, ಪಕ್ಷಿಗಳ ಫೋಟೋ ಒಂದು 70, ಒಂದು 20 ಪ್ರಾಣಿಗಳ ಫೋಟೋ, ಒಂದು 10 ಕೀಟಗಳ ಫೋಟೋ. ಕೀಟ ಅಂದರೆ ಚೇಳಿನ ಬೆನ್ನ ಮೇಲೆ ಮರಿಗಳು, ಈ ಜೇಡದ ಬೆನ್ನ ಮೇಲೆ ಮರಿಗಳು, ಆ ಥರದ್ದು ಒಂದು ಎಲ್ಲದೂ ತಾಯಿಗೆ ಸಂಬಂಧಪಟ್ಟಿದೆ. ಅದಕ್ಕೆ ತಾಯಿ ಆಸರೆ ಅಂತ ಇಟ್ಟಿದ್ದೀವಿ. ಯಾಕೆಂದರೆ ನನ್ನ ಅನುಭವದಲ್ಲಿ ನಾನು 25 ವರ್ಷದಿಂದ ನನಗೊಂದು ಕನಸಿತ್ತು, ಈ ಥರನೇ ಮಾಡಬೇಕು ಅಂತ. ಸಾಧಾರಣ ಯಾರು ಮಾಡ್ದಂಗೆ ನನಗೆ ಗೊತ್ತಿದ್ದಂಗೆ ಮಾಡಿರ್ಬೋದು. ಸಾಧಾರಣಕ್ಕೆ ಆ ಒಂದು ಕಾನ್ಸೆಪ್ಟ್ ಎಲ್ಲರೂ ಖುಷಿ ಪಟ್ಟಾರೆ. ನನ್ನ ಬೆಂಗಳೂರು ಸ್ನೇಹಿತರು ಈ ಥರ ಎಲ್ಲ YPS president ಹಿಂಗೆ ಅಂದರು, ಯಾರು ಇದನ್ನು ನೋಡಿ ಕೇಳಿಲ್ಲ ನಾನು ಇದು ಈ ಟೈಪಿಂದು ಅಂತೇಳಿ. ಅದಕ್ಕೆ ನನಗೊಂದು ಸಾಗರದ ಜನತೆಗೊಂದು ಈ ಥರದ್ದು ಒಂದು ತಾಯಿ ಮಗುವಿನ ಸಂಬಂಧದ ಬಗ್ಗೆ ಒಂದು ಎಕ್ಸಿಬಿಷನ್ ತೋರಿಸ್ಬೇಕು ಅಂತಲೇ ನನಗೊಂದು ಆಸೆ ಇತ್ತು, ಅದಕ್ಕೆ ಮಾಡ್ತಾ ಇದ್ವಿ. ದಯವಿಟ್ಟು ತಾವು ಎಲ್ಲರೂ ಬರಬೇಕು, ಬಂದು ನನ್ನನ್ನು ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ.
ಮತ್ತು ರಂಗದಲ್ಲಿ ಒಂದೇ ಸಬ್ಜೆಕ್ಟ್ ಅಲ್ಲಿ ಅಂದ್ರೆ ಒಳ್ಳೆ ಒಳ್ಳೆ ಟೈಟ್ಲ್ ಕೊಟ್ಟಿದ್ದಾರೆ, ತಾಯಿ ಆಸರೆ ಅಂತ. ನಾವೆಲ್ಲರೂ ನೋಡಿರ್ತೀವಿ, ನಾವು ಜೀವ ಸಂಕುಲದಲ್ಲಿ ಎಲ್ಲದಕ್ಕೂ ತಾಯಿ ಎಷ್ಟು ಮುಖ್ಯ ಆಗಿರುತ್ತೆ, ತನ್ನ ಮರಿಗಳನ್ನ ಯಾವ ರೀತಿ ಕಾಪಾಡ್ಕೊಳ್ಳುತ್ತೆ, ಒಂದು ಕ್ರಿಮಿ ಕೀಟ ಕೂಡ ತನ್ನ ಮರಿಗಳನ್ನ ಯಾವ ರೀತಿ ಕಾಪಾಡ್ಕೊಳ್ಳುತ್ತೆ ಅನ್ನೋದನ್ನ ತೆಗೆಯೋದು ಅಷ್ಟು ಸುಲಭದ ಮಾತಂತೂ ಅಲ್ಲ. ಯಾಕಂದ್ರೆ ಇದನ್ನ ತೆಗಿಬೇಕಾದ್ರೆ ಒಂದೊಂದು ಫೋಟೋಗಳನ್ನು ಒಂದೊಂದು ವಾರ 15 ದಿನ ತನಕ ಫಾಲೋ ಮಾಡಿಬಿಟ್ಟು ಅದನ್ನ ಕೂತು ಬೆಳಿಗ್ಗೆಯಿಂದ ರಾತ್ರಿ ತನಕ ಕೂತು ಅದನ್ನು ಸ್ಟಡಿ ಮಾಡಿ ಅದನ್ನ ತೆಗ್ದಿರ್ತಕ್ಕಂಥದ್ದು ಇದೆಯಲ್ಲ, ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ನಾನು ಒಂದು 12 ವರ್ಷ ಇವ್ರ ಜೊತೆಗೆ ಕೆಲಸ ಹೋಗಿದ್ದೀನಿ ವೈಲ್ಡ್ ಲೈಫಲ್ಲಿ. ಆ 12 ವರ್ಷ, ಇವ್ರು 25 ವರ್ಷ ಆದ್ರೆ ನಾನು ಒಂದು 12 ವರ್ಷ ಅಂತೂ ಹೋಗಿದ್ದೀನಿ, ನೋಡಿದ್ದೀನಿ. ಬಹಳ ಕಷ್ಟದ ಕೆಲಸ. ಒಂದೊಂದು ಹಕ್ಕಿಗಳಿಗೆ ಒಂದೊಂದು ಹಕ್ಕಿಗೆ ಒಂದೊಂದು ದಿನ ನಾವು ಕಳೆದಿದ್ದಿದೆ. ರಾತ್ರಿ ತನಕ ಕೂತ್ಕೊಂಡು ಕಾದು ಮಾರನೇ ದಿನ ಮತ್ತೆ ಅದು ಸಿಗದೆ ನಿರಾಶೆ ಆಯ್ತು, ಮತ್ತೆ ಕಾದು ಮತ್ತೆ ಹೋಗಿ ತೆಗೆದಿರ್ತಕ್ಕಂಥದ್ದಿದೆ. ಈ ವರ್ಷ ಆಗಿಲ್ಲ ಅಂದ್ರೆ ಮತ್ತೆ ಮುಂದಿನ ವರ್ಷ ಆ ಹಕ್ಕಿದು ತೆಗಿಲೇಬೇಕು, ಅದ್ರ ಜೀವನ ಅದರ ಶೈಲಿಯನ್ನು ನೋಡಲೇಬೇಕು ಅನ್ನೋ ಒಂದು ಉತ್ಸಾಹದಿಂದ ನಾವು ಮತ್ತೆ ಅದನ್ನು ಹೋಗಿ ಮುಂದಿನ ವರ್ಷ ಮತ್ತೆ ಆ ಕೆಲಸವನ್ನು ಕೂಡ ಮಾಡ್ಕೊಂಡು ಬಂದಿರೋದು. ಅದರಲ್ಲೂ ಉಲ್ಲಾಸ ಅವರಂತೂ ನಾವೆಲ್ಲ ಹೋಗ್ತಾ ಇದ್ರು ಕೂಡ ಅವರು, ಅದು ನಾನು ಬಹಳ ಉಲ್ಲಾಸ ಅವರ ಬಗ್ಗೆ ನಾನು ನೋಡಿರೋದಂದ್ರೆ ಅವರ ಪರಿಶ್ರಮ, ಆ ಕೆಲಸದಲ್ಲಿ ಕಮಿಟ್ಮೆಂಟ್ ಇದೆಯಲ್ಲ, ಅವರು ಎಲ್ಲಾದ್ರೂ ನಾವಾದ್ರೆ ಕೆಲವು ಸರಿ ಹವ್ಯಾಸಕ್ಕೆ ಇವತ್ತಾದ್ರೆ ಆಯ್ತು ನಾಳೆ ಆದ್ರೆ ಆಯ್ತು ಅನ್ನೋದು. ಈ ಮನುಷ್ಯ ಮಾತ್ರ ನಾನು ನೋಡಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫೋಟೋ. ನೀವು ಬಂದು ನೋಡ್ಬೇಕು, ಯಾಕಂದ್ರೆ ನಾವು ಹೇಳೋಕ್ಕಿಂತ ಅದ್ರ ಹಿಂದಿರ್ತಕ್ಕಂಥ ಕಥೆ ಇದೆಯಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಒಂದೊಂದು ಪಕ್ಷಿಗಳದ್ದು ಒಂದೊಂದು ಕಥೆ ಇದೆ ಅದರಲ್ಲಿ. ಯಾಕಂದ್ರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ಒಂದು ದೊಡ್ಡ ಪುಸ್ತಕನೇ ಮಾಡ್ಬೋದು. ಆಮೇಲೆ ಇನ್ನೊಂದು ಉದ್ದೇಶ ಇದೆ ನಮಗೆ, ಈ ಒಂದು ಕಾರ್ಯಕ್ರಮ ಆದ ನಂತರ ನಾವು ಮುಂದೆ ಇದನ್ನ ಯಾವ ರೀತಿಯಾಗಿ ಬೆಳೆಸ್ಕೊಂಡು, ಯಾಕಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತೆಲ್ಲ ನಮ್ಮ ಇಡೀ ನಮ್ಮ ವ್ಯವಸ್ಥೆನ ಇವತ್ತು ನಾವು ನೋಡ್ತಾ ಇದ್ದೀವಿ. ಪರಿಸರ ನಾಶ ಆಗ್ತದಂಥದ್ದು, ಅದರ ಜೊತೆಗೆ ಪ್ರಾಣಿ ಸಂಕುಲ ನಾಶ ಆಗ್ತಂಥದ್ದು, ಅದನ್ನೆಲ್ಲ ನಾವು ಉಳಿಸಿ ಬೆಳೆಸ್ಬೇಕಂದ್ರೆ ಇವತ್ತಿನ ವಿದ್ಯಾರ್ಥಿಗಳಿಗೆ ಬಹಳ ಅಗತ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡೋಕ್ಕೋಸ್ಕರ ನಾವು ಕೆಲವೊಂದು ಫೋಟೋಗ್ರಾಫರ್ ಅಸೋಸಿಯೇಷನ್ ಇರ್ಬೋದು, ನಾವು ಪವಿತ್ರ ಗ್ರೂಪ್ಸ್ ಇಂದ ಎಲ್ಲ ಸೇರ್ಬಿಟ್ಟು ಒಂದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಇಟ್ಕೊಂಡು ಮಾಡಬೇಕು ಅನ್ನೋದು ಒಂದು ಆಸೆ ಇದೆ ನಮಗೆ. ಎಲ್ಲ ಶಾಲೆಗಳಲ್ಲಿ ಹೋಗಿ ಸ್ಲೈಡ್ ಶೋಗಳನ್ನು ಮಾಡ್ತಕ್ಕಂಥದ್ದು, ನಾವು ತೆಗೆದಿರ್ತಕ್ಕಂಥ ಈ ಪ್ರಾಣಿ ಸಂಕುಲಗಳ ಬಗ್ಗೆ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ಕೂಡ ಮಾಡುವಂತ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡಬೇಕು ಅನ್ನೋ ಒಂದು ದೊಡ್ಡ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೂ ಕೂಡ ತಮ್ಮದೆಲ್ಲ ಸಹಕಾರ ಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ನ್ಯಾಷನಲ್ ಪಾರ್ಕ್ ಅಂದರೆ ಕಾಜಿರಂಗ ಹೋಗಿದ್ದೀನಿ. ಕಾಜಿರಂಗ ರೈನೋಸರ್ಸ್ ಸಿಗಲ್ಲ, ಘೇಂಡಾಮೃಗ, ಕಾಜಿರಂಗು, ಜಿಮ್ ಕಾರ್ಬೆಟು, ರಣತಂಬೂರು, ರಾಜಸ್ಥಾನದ ರಣತಂಬೂರು, ಮಧ್ಯಪ್ರದೇಶದ ಬಾಂಧವ್ಗಢ ಮತ್ತು ಖಾನಾ ಅಂತ ಫಾರೆಸ್ಟು, ಅಲ್ಲಿ ಟೈಗರ್ಸ್ ಒಳ್ಳೊಳ್ಳೆ ಪಿಕ್ಚರ್ ಆಗಿದ್ದಾವೆ, ಆಯಿತಾ. ಕೊನೆಗೆ ತಡೋಬಾ ಅಂತೇಳಿ ಮಹಾರಾಷ್ಟ್ರ ನಾಗ್ಪುರ ಹತ್ರ ತಡೋಬಾ, ಕೊನೆಗೆ ಗುಜರಾತ್ ಹತ್ರ ಗಿರ್ ಅಂತ ಫಾರೆಸ್ಟ್, ಗಿರ್ ಫಾರೆಸ್ಟು, ಕರ್ನಾಟಕದ್ದು ಕಬಿನಿ, ಬಂಡೀಪುರ, ಭದ್ರಾ ಫಾರೆಸ್ಟು, ಹೊಸಪೇಟೆ ದರೋಜಿ ಕರಡಿಧಾಮ, ಕೊನೆಗೆ ಭರತ್ಪುರ ಪಕ್ಷಿಧಾಮ, ತಟ್ಟೆಕಾಡಿನ ಸಲೀಂ ಅಲಿ ಬರ್ಡ್ ಸ್ಯಾಂಕ್ಚುರಿ ಕೇರಳ, ಕೊನೆ ಮುನಾರು ನೀಲಗಿರಿ ತಾರ್ ಅಂತ ಹೇಳಿ ಒಂದು ಕುರಿ ಜಾತಿ ಒಂದು ಇದಿದೆ ಪ್ರಾಣಿ, ಅದು ಲಡಾಖ್ ಬಿಟ್ಟರೆ ಅಲ್ಲಿ ಮಾತ್ರ ಇರೋದು ನೀಲಗಿರಿ ತಾರ್ ಅಂತ ಹೇಳಿ, ಆಯಿತಾ.
ಕೇರಳ.
ಕೊನೆಗೆ ಪಕ್ಷಿಗಳು ನಾನು ಸಾಗರದ ಭಾಗದ್ದೇ ಭಾಳ ಸಾಗರದ ಭಾಗದ್ದೇ ಮಾಡಿದ್ದೀನಿ. ಕೊನೆಗೆ ಗ್ರೇ ಹೆಡೆಡ್ ಬುಲ್ಬುಲ್ ಅಂತೇಳಿ, ಅಂದರೆ ಪಿಕ್ಲಾರ ಸಾಧಾರಣ ಅದೊಂದು ಪಕ್ಷಿ ನೋಡೋಕ್ಕೆ ಭಾಳ ಜನ ಬರ್ತಾರೆ. ಗ್ರೇ ಹೆಡೆಡ್ ಬುಲ್ಬುಲ್ ಅಂತೇಳಿ ಪಕ್ಷಿ ನೋಡೋಕ್ಕೆ ಈ ಹೆಬ್ರಿಗೆ, ಮಂಗಳೂರಿಗೆ ಆ ಹಕ್ಕಿ ವಿಶೇಷತೆ. ನಾನು ಹಕ್ಕಿಯ ಮರಿ ಮಾಡಿರೋದನ್ನು ಫೋಟೋ ಎಲ್ಲ ಮಾಡಿದ್ದೀನಿ. ಹಕ್ಕಿ ಮರಿ ಜೊತೆಗೆ ಮರಿ ಫೀಡಿಂಗ್ ಮಾಡೋದು ಅವೆಲ್ಲ ಮಾಡಿದ್ದೀನಿ. ಮತ್ತು ಈ ಕೆಲವು ಗೂಬೆದೆಲ್ಲ ಫೋಟೋ ಮಾಡಿದ್ದೀನಿ. ರಾತ್ರಿ 11 ಗಂಟೆ ಕೂಗ್ತಿದ್ದೆ, ಬೆಳಗಿನ ಜಾವ 5 ಗಂಟೆ ತನಕ. ಈ ಥರದಲ್ಲಿ ಅಂದರೆ ಅದು ಗೂಬೆ ಚಲನ ರಾತ್ರಿನೇ, ಆಯಿತಾ.
15 ದಿನ.
15 ದಿವಸದಲ್ಲಿ ನನಗೆ ಇಲಿ ಹಿಡ್ಕೊಂಡ್ ಬರ್ತಿರೋದು ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಆಯ್ತು ಅದಕ್ಕೆ, ಆಯಿತಾ.
ಭಾಳಷ್ಟು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳು ಭಾಳ ಬಂದಿವೆ.
ಭಾಳ ಬಂದಿದೆ. ನನಗೆ 3ಕ್ಕಿಂತ ಜಾಸ್ತಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿದ್ದಾವೆ. ಕೊನೆಗೆ ನಂಗೆ ಫಸ್ಟ್ ಪ್ರೈಸ್ ಬಂದಿದ್ದು 2012ರಲ್ಲಿ DG focus ಅಂತ ಲಕ್ನೋ ಫೋಟೋ ಕ್ಲಬ್ ಅವ್ರದ್ದು ಬಂದಿತ್ತು. ಕೊನೆಗೆ ಎರಡನೇದು ಬೆಂಗಳೂರು ಯೂತ್ ಫೋಟೋಗ್ರಫಿ ಸೊಸೈಟಿ ಅಂತ, ಅಂದರೆ ಇಂಡಿಯಾದೊಳಗೆ ಒಳ್ಳೆ ಇದು ಕ್ಲಬ್ ಅದು, ಯೂತ್ ಫೋಟೋಗ್ರಫಿ ಸೊಸೈಟಿ ಬೆಂಗಳೂರು, ಅಲ್ಲೊಂದು ಅವಾರ್ಡ್ ಆಯಿತು. ಅದ್ರ ನಂತರ ಕಂಟಿನ್ಯೂಸ್ ಬರ್ತಾ ಹೋಯಿತು. ನಂಗೆ 2014ರಲ್ಲಿ photography federation of international de la art photography England ಅವರು artistic of federation of international de la art photography ಅಂತ ಒಂದು ಬಿರುದು ಇದು ಕೊಟ್ಟರು, ನಂಗೆ ಡಿಸ್ಟಿಂಕ್ಷನ್ ಕೊಟ್ಟರು 2014ರಲ್ಲಿ. 2015ರಲ್ಲಿ ನಾನು ಮತ್ತು ಸ್ವಲ್ಪ ಅದರಲ್ಲಿ ಅವಾರ್ಡ್ಸು ಮತ್ತು ಡಿಸ್ಟಿಂಕ್ಷನ್ ಜಾಸ್ತಿ ಪಡೆದ ಮೇಲೆ ನಂಗೆ ಮತ್ತೊಂದು ಡಿಸ್ಟಿಂಕ್ಷನ್ ಕೊಟ್ಟರು, efficiency in federation of international de la art photography ಅಂತ EFIAP ಅಂತ ಕೊಟ್ಟರು. ಆಮೇಲೆ ನಮ್ಮ ಇಂಡಿಯಾದ್ದು ಒಂದು ಪ್ರತಿಷ್ಠಿತ ಫೆಡರೇಷನ್ ಆಫ್ ಇಂಡಿಯನ್ ಫೋಟೋಗ್ರಫಿ ಅಂದರೆ ಏಕ ಬಾಡಿ ಅದು, ಒಂದು ಸಿಂಗಲ್ ಬಾಡಿ ಅದು. ಅವರು fellowship of federation of Indian photography ಅಂತ ಅದು ಒಂದು ಡಿಸ್ಟಿಂಕ್ಷನ್ ಕೊಟ್ಟರು ನನಗೆ.
ಈ ವನ್ಯಜೀವಿ ಕ್ಷೇತ್ರಕ್ಕೆ ಈ ಬರ್ಲಿಕ್ಕೆ ಪ್ರೇರಣೆ ಏನು?
ಅದನ್ನು
ಹೇಗೆ ಆಸಕ್ತಿ ಬಂದಿದ್ದಾರೆ?
ನಾನು ವನ್ಯಜೀವಿ ಪ್ರೇರಣೆ ಬರೋಕ್ಕೆ ನಮ್ಮದು 2000 ಇಸ್ವಿ, 1900 ಇಸ್ವಿ DV Rao ಅವ್ರದ್ದು ಹನುಮನ್ ಜೋಯಿಸ್ರು ಎಲ್ಲ ಸೇರಿ, ರಾಜಾರಾಮ್ ಅವರೆಲ್ಲ ಸೇರಿ ಒಂದು ಸಾಗರ್ ಫೋಟೋಗ್ರಫಿಕ್ ಸೊಸೈಟಿ ಅಂತ ಒಂದು ವರ್ಕ್ಶಾಪ್ ಇದು ಒಂದು ಇದು ಮಾಡಿದ್ರು. ನಾವು ಫೌಂಡರ್ ಕ್ಲಬ್ ಅದು ಮೆಂಬರ್ ಅದಕ್ಕೆ. ಆವಾಗ ನಮಗೆ ಈ ಏನಂದರೆ ಸುಮಾರಷ್ಟು ಈ ಪಿಕ್ಟೋರಿಯಲ್ಲು, ಕ್ಯಾಂಡಿಡು, ಬೇರೆ ಬೇರೆ ಥರದ್ದು ಕ್ಯಾಂಡಿಡು, ಪಿಕ್ಟೋರಿಯಲ್ಲು, ಕೊನೆಗೆ ಲ್ಯಾಂಡ್ಸ್ಕೇಪು, ಎಲ್ಲದರಲ್ಲೂ ಒಂದು ಎಲ್ಲದೂ ಎಲ್ಲ ಕ್ಲಾಸ್ಗಳಲ್ಲೂ ನಾವು ಅಟೆಂಡ್ ಆಗ್ತಾ ಹೋದ್ವಿ. ಗ್ರಾಮೀಣ ಬದುಕು ಎಲ್ಲ ಇದರಲ್ಲೆಲ್ಲ ಕ್ಲಾಸ್. ಬಟ್ ನನಗೆ ಈ ವೈಲ್ಡ್ ಲೈಫ್ ಒಳಗೆ ನನಗೆ ಆಸಕ್ತಿ ಬೆಳೀತಾ ಹೋಯ್ತು. ಹಂಗಾಗಿ ನಾವು ಬೇರೆ ಎಲ್ಲದಕ್ಕೂ ಕಾನ್ಸಂಟ್ರೇಟ್ ಮಾಡಿಲ್ಲ. ನಾವು ಬರೀ ವೈಲ್ಡ್ ಲೈಫ್ ಒಳಗೆ, ವೈಲ್ಡ್ ಲೈಫ್ ಒಳಗೂ ಪ್ರಾಣಿ, ಪಕ್ಷಿ, ಕೀಟಗಳು. ಈ ಕೀಟಗಳು ಅಂದರೆ ಈ ಮ್ಯಾಕ್ರೋ ಅಂತೀವಿ. ಮ್ಯಾಕ್ರೋ ಸಬ್ಜೆಕ್ಟ್ ಅಂದರೆ ಈ ಸಣ್ಣ ಕೀಟ, ಸಣ್ಣ ಇದನ್ನು ದೊಡ್ಡದು ಮಾಡಿ ತೋರಿಸೋದು ಸಣ್ಣ ಇದಕ್ಕೆಲ್ಲ. ಅದು ಭಾಳ ಕಷ್ಟದ ಸಬ್ಜೆಕ್ಟ್, ಅದು ಕಷ್ಟದ ಸಬ್ಜೆಕ್ಟ್. ಅದು ನನಗೆ ಹಿಡ್ತಾ ಬರೋಕ್ಕೆ ಒಂದು 10 ವರ್ಷ, 10-15 ವರ್ಷ ಬೇಕಾಯ್ತು ಇದು ಕೀಟದ್ದು ಹೋಗೋಕ್ಕೆ. ಅದು ಅಂದರೆ ಆ ಪ್ರಪಂಚನೇ ಚೆನ್ನಾಗಿ. ಅಂದರೆ ಈಗ ಕೆಲವೊಂದು ಇದು ಹೇಳ್ತಾರೆ, ಏನಪ್ಪ ಅಂದರೆ ಆ ಡಾಕ್ಟರ್ದು ಒಂದು ಹೇಳ್ತಾರೆ, ಒಂದು ಸೇಬು ಹಣ್ಣು, apple gives a doctor far ಅಂತೇಳಿ. ಹಾಗೆ ಈ ವೈಲ್ಡ್ ಲೈಫ್ ನಮ್ಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ವೈಲ್ಡ್ ಲೈಫ್ ರೆಗ್ಯುಲರ್ ಇದ್ದರೆ ನೀವು ಆರೋಗ್ಯದಲ್ಲೂ ಭಾಳ ಭಾಳ ಅಂದರೆ ಕಾಡಲ್ಲೇ ಇರ್ತೀರಾ. ಕಾಡಲ್ಲಂದರೆ ರೆಗ್ಯುಲರ್ ಇರೋಕ್ಕೆ ಬರಲ್ಲ ಬಿಡಿ. ಯಾಕೆಂದರೆ ನಾವು ಈ ನಾನು ಪ್ರೊಫೆಷನಲ್ಲು ಫೋಟೋಗ್ರಾಫರ್, ಮದುವೆ ಮನೆ ಫೋಟೋಗ್ರಾಫರ್. ನಾನು ಈ ಫ್ರೀ ಇದ್ದ ಟೈಮಲ್ಲಿ ಮತ್ತು ಎಲ್ಲಾದರೂ ಇದೆ ಅಂತ ಹುಡ್ಕೊಂಡು ಹೋಗಿದ್ದ ಟೈಮಲ್ಲಿ ಆ ಕಾಡಲ್ಲಿ ಇರ್ತೀವಲ್ಲ, ಅದರದ್ದು ಇದೇ ಬೇರೆ.